ಅಣ್ಣ, ಆಪ್ರೇಷನ್ ಆಗಿರೋ ಹತ್ರ ನೋವು ಏನು ಕಾಣಿಸ್ತಾ ಇಲ್ಲ ತಾನೆ?
ಇಲ್ಲಪ್ಪ, ಇಲ್ಲ, ಅಂತ ನೋವಿಲ್ಲ. ಸುಸ್ತು, ಬಾಯೆಲ್ಲ ಒಂಥರ ಕಷ್ಟನಪ್ಪ.
ಅದೇ ಮಾತ್ರೆ ನುಂಗ್ತಾ ಇತ್ತಲ್ಲಣ್ಣ, ಅದಕ್ಕೋಸ್ಕರ. ಏನಾದರೂ ಗೊಜ್ಜು ಗಿಜ್ಜು ಮಾಡಿ ಅನ್ನಕ್ಕೆ ಹಾಕೊಂಡು ತಿನ್ನೋದು ಏನೋ ಮಾಡಿಸ್ಕೊಳ್ಳೋಣ.
ಏನು ಬೇಡಪ್ಪ, ಏನು ಬೇಡ.
ಇನ್ನೂ 2 ದಿನ ಆಸ್ಪತ್ರೆಗೆ ಇದ್ದಿದ್ರೆ ಚೆನ್ನಾಗಿರೋದು.
ಯಾಕೋ ನನ್ನ ಕೈಲಿ ಬಲೆ ಇಕ್ಕಟ್ಟಾಗೋಗ್ಬಿಡ್ತಪ್ಪ, ಅದಕ್ಕೆ ಮನೆಗೆ ಬಂದ್ಬಿಟ್ಟಿದ್ದೆ. ಮನೆಗೆ ಬಂದು ಏನೋ ಒಂಥರ ನಂಗೆ ಆರಾಮು, ಸಮಾಧಾನ ಮನ್ಸ್ಕ.
ಅಲ್ಲ, ಇವಾಗ ಹರ್ಷ ಅವರು ಪಾಪ ಹಾಸ್ಪಿಟ್ಲ್ ಬಿಟ್ಟು ಬಂದು ಓದ್ತಾ ಇರಬೇಕು ಅಲ್ಲ.
ಏನಿಲ್ಲಪ್ಪ, ಮಾತ್ರೆ ಕೊಟ್ಟವರಲ್ಲ, ನಾನು ನುಂಗ್ಕೊಂಡು ಆರಾಮಾಗೇ ಇರ್ತೀನಿ. ನೀನೇನು ಟೆನ್ಷನ್ ತಗೊಂಬೇಡ, ನೀನು ಪರೀಕ್ಷೆಗೆ ಓದ್ಕೋಗು.
ಇರಲಿ ಅಣ್ಣ, ಇರಲಿ, ಬರೀತೀನಿ ನಾನು ಪರೀಕ್ಷೆ. ಫಸ್ಟು ನಿನ್ನಷ್ಟು ಹುಷಾರಾಗ್ಬಿಟ್ರೆ ನಂಗೆ ಅಷ್ಟೇ ಸಾಕಣ. ಹ್ಞೂ, ಈ ಸತಿ ದ್ರಾಕ್ಷಿ ಕಟಾವಾದ್ಮೇಲೆ ಎಲ್ಲ ತೆಗೆದ್ಬಿಟ್ಟು ಗೋಡಂಬಿ ಹಾಕ್ಬಿಡೋಣ. ಎಲ್ಲದಕ್ಕೂ ನಮ್ಮ ಜಮೀನು ಎಷ್ಟೈತೋ ಎಲ್ಲೆಲ್ಲಿ ಅಷ್ಟಕ್ಕೆ ಗೋಡಂಬಿ ಹಾಕ್ಬಿಡೋಣ. ವರ್ಷಕ್ಕೆ ಬರ್ತದೆ ನಮ್ಗೆ ಒಂದು 60-70 ಲಕ್ಷನ ಬರ್ತದೆ ಅನ್ಕ ನಮ್ಮ ಜಮೀನಿಗೆಲ್ಲನೂ ಗೋಡಂಬಿ ಹಾಕ್ಬಿಟ್ರೆ. ಸುಮ್ಮನೆ ಯಾರೂ ಮಾಡೋರಿಲ್ಲಣ್ಣ, ಮಾಡೋರಿಲ್ಲ. ನಾನು ಇವಾಗ ಕೆಲಸ ಏನೋ ಸಿಕ್ಕಿದ್ರೆ ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀನಿ. ಇನ್ನು ಅಪ್ಪನೂ ದೊಡ್ಡಪ್ಪನೂ ಇಬ್ಬರು ಒದ್ಲಾಡಬೇಕು. ಯಾವುದು ಬೇಡ, ಅವ್ರವ್ರಿಗೆ ಏನೇನು ಇಷ್ಟ ಬರ್ತದೆ, ಹಸು ಕಟ್ಕೊಂತಾರೋ ಕುರಿ ಕಟ್ಕೊಂತಾರೋ ಕಟ್ಕೊಂಡ್ಲೆ, ಆರಾಮಾಗಿ ಇಟ್ಕೊಂಡ್ಲೆ. ನಾವು ವರ್ಷದ ಕಾತ್ಕ ಕಾಯ್ಕೊಂಡಿರ್ಬೇಕು ಅಷ್ಟೇ. ಇನ್ನು ಆ ಬರೋ ದುಡ್ಡನ್ನೆಲ್ಲ ಒಂದು ಸೇಫ್ಟಿಯಾಗಿ ಒಂದು ಕಡೆ ಇಕ್ಕಿದ್ರೆ ಮುಂದೆ ನಮ್ಗೆ ಉಪಯೋಗ ಬರ್ತದೆ. ಇವಾಗ ನೀನು ಅಲ್ಲಿ ನಿಂತ್ಕೊಂಡು ಆ ಬೆಳೆ ಇಕ್ಸೋದು ಈ ಬೆಳೆ ಇಕ್ಸೋದು ಅಂತ ಮುಂಚಿನಂಗೆ ಮಾಡೋಕ್ಕಾಗಲ್ಲ. ಇವಾಗ ಈ ದ್ರಾಕ್ಷಿ ಕಟಾವೇ ಲಾಸ್ಟು. ಇನ್ನು ಅದನ್ನೆಲ್ಲ ತೆಗೆದ್ಬಿಟ್ಟು ಗೋಡಂಬಿ ಹಾಕ್ಬಿಡೋಣ. ಇವಾಗ ಸಂಧ್ಯಾ ಆಂಟಿ ಪಾಪ ಎಷ್ಟು ಕಾವಲು ಕಾಯ್ತಾಳೆ. ಹಾಂ.
ನೋಡಪ್ಪ, ಹುಡುಗಿ ಎಷ್ಟು ಧೈರ್ಯವಂತೆ. ನಮ್ಮ ಮನೆ ಪೈಕಿ ಯಾವ ಸೊಸೆಗಳು ಇಲ್ಲಲ್ಲಪ್ಪ, ಅಷ್ಟು ಧೈರ್ಯವಂತ ಹುಡುಗಿ ಆ ಹುಡುಗಿ. ಅಂಥ ಮನೆಗಿಂದ ಬಂದು ಹುಡುಗಿ ಇವತ್ತು ತೋಟದ ಹತ್ರ ಇಷ್ಟೆಲ್ಲ ದುಡಿತಾಳೆ ಅಂತಂದರೆ ಮೆಚ್ಚಬೇಕಾಗಿರೋದೇ ರಾಮು ಆ ಹುಡುಗಿನ. ಭಾರಿ ಬುದ್ಧಿವಂತ ಹುಡುಗಿ ಅದು. ಹ್ಞೂ.
ಊರಣ ಎರಡು ಕಡೆನೂ ನೋಡ್ಕೊಂತಾಳೆ. ಹ್ಞೂ, ಇವಾಗ ನೀನು ಅಷ್ಟು ಹುಷಾರಾದ್ಮೇಲೆ ಹೋಗ್ಬಿಟ್ಟು ಶಿವ ಚಿಚ್ಚಪ್ಪನವ್ರು ರುದ್ರ ಚಿಚ್ಚಪ್ಪನ ಹತ್ರ ಮಾತಾಡ್ಬಿಡೋಣ. ಅವ್ರಿಗೆ ಇಬ್ಬರಿಗೂ ಎರಡೆರಡು ಫ್ಯಾಕ್ಟ್ರಿ ಮಾಡ್ಕೊಟ್ಬಿಡು, ಆಯಿತಾ? ಮಾಡ್ಕೊಟ್ಬಿಟ್ಟು ಅವ್ರ ಕೆಲಸ ಮುಗೀತು ನಮ್ಗೆ. ಅವ್ರ ಜಮೀನ್ಗೂ ಅವ್ರು ಒಪ್ಪಿದ್ರೆ ಗೋಡಂಬಿ ಹಾಕ್ಬಿಟ್ಟು ಬಿಟ್ಬಿಡೋಣ.
ಇನ್ನು ಅವರೆಲ್ಲಿ ನೋಡ್ಕೊಂತಾರಪ್ಪ, ಅವರೆಲ್ಲಿ ನೋಡ್ಕೊಂತಾರೆ ಹೇಳು. ಇನ್ನು ಅವ್ರು ನಾವು ಹೇಳ್ದಂಗೆ ಕೇಳೋದು, ಅವ್ರನ್ನೇನು ಕೇಳೋದು, ಹಾಕ್ಬಿಡು ನೀನು ಅದಕ್ಕೂ.
ಮುಂಚೆ ಎಲ್ಲ ನೀನು ಗಟ್ಟಿಯಾಗಿದ್ದೆ, ಓಡಾಡ್ಕೊಂಡಿದ್ದೆ, ಆ ಬೆಳೆ ಈ ಬೆಳೆ ಅಂತ ಮಾಡ್ತಾಯಿದ್ದೆ. ಇವಾಗ ನಾವು ಆಗಲ್ಲಣ್ಣ. ಇವಾಗ ತೋಟದಾಗ ಒಂದು ಬೆಳೆ ಹಾಕ್ಬೇಕಂತಂದ್ರು ನೀನೇ ಎಲ್ಲದಕ್ಕೂ ಓಡಾಡಬೇಕು, ನೀನೇ ಅವ್ರ ಹತ್ರ ಬಡ್ಕೊಬೇಕು. ಯಾಕೆ ಬೇಕು ಸುಮ್ಮನೆ? ಹಾಂ, ಒಂದು 4 ಹಸುವ ಇಲ್ಲ ಒಂದು 20-30 ಕುರಿ ತಗೊಬಂದು ಮನೆ ಹತ್ರ ಕಟ್ಟಾಕಿದ್ರೆ ಅಣ್ಣ ತಮ್ಮನವರಿಬ್ಬರು ಹೋಗಿ ಮೇಯ್ಸ್ಕೊಂಬರ್ಲಿ ಬಿಡು. ಬೆಳಗ್ಗೆ ಹೋಗಿ ಸಾಯಂಕಾಲ ಅವ್ರು ಕುತ್ಕೊಂಡು ಮನೆಗಿರೋಕೆ ಬೇಜಾರಾದರೆ ಇನ್ನೂ ತೋಟದಾಗ ಬೆಳೆ ಇಕ್ಕಕ್ಕಾಗಲ್ಲಣ್ಣ, ನನಗೆ ತಿಳಿದ ಮಟ್ಕ.
ಆಯ್ತಪ್ಪ, ಹಂಗೆ ಮಾಡುವ. ನನ್ನ ಕೈಲಿ ಇನ್ನು ಆಗಲ್ಲಪ್ಪ ಓಡಾಡೋಕ್ಕೆ, ನನ್ನ ಕೈಲಿ ಇನ್ನು ಆಗಲ್ಲ. ಮುಂಚಿನಷ್ಟು ಮನ್ಸು ನಂಗೆ ಧೈರ್ಯ ಕೊಡ್ತಾ ಇಲ್ಲಪ್ಪ, ಧೈರ್ಯ ಕೊಡ್ತಾ ಇಲ್ಲ.
ಆಗಲ್ಲ ನನ್ನ ಕೈಲಿ.
ಎಲ್ಲ ನೋಡ್ಕೊಂತೀನಿ ನಾನು, ನೀನು ಸುಮ್ಮನೆ ಇದ್ಬಿಡೋಣ. ಈ ಸತಿ ದ್ರಾಕ್ಷಿ ಕಟಾವಾದರೆ ಎಲ್ಲ ಕ್ಲೀನಾಗಿ ಕಂಬಿ, ಆಮೇಲೆ ಇವು ಕೂಚುಗಳು ಎಲ್ಲ ಒಟ್ಟಾಗೇನೆ ಮಾರ್ಬಿಡೋಣ. ಯಾರ್ಕನ ಮಾರ್ಬಿಟ್ಟು ಆತ ಗೋಡಂಬಿ ಗಿಡ ಹಾಕ್ಬಿಡೋಣ. ಇರೋ ನೀರು ಯಾವಾಗಾದರೂ ಹರ್ಸ್ಕೊಂತ ಇರಲಿ. ಡ್ರಿಪ್ ಥರ ಮಾಡಿಬಿಟ್ಟು ಗಿಡಕ್ಕೆ ನೀರು ಹಚ್ಬಿಡೋಣ. ಎಲ್ಲ ಗಿಡಕ್ಕೂ ಡ್ರಿಪ್ ಥರ ಮಾಡಿಬಿಡೋಣ. ಬುಡಕ್ಕೆ ಬೀಳಬೇಕು ಪೈಪು, ಬಿದ್ದು ಡ್ರಿಪ್ಪಂಗೆ ಮಾಡಿ ವರ್ಷಕ್ಕೊಂದು ಕಾತು. ನಾವೇ ಯಾರೋ ಒಬ್ರು ಕಾವಲಿದ್ರೆ ಆರಾಮಾಗಿ ಒಂದು 70-80 ಲಕ್ಷ ದುಡ್ಡು ಎತ್ಕೊಂಬದಣ ನಮ್ಮ ಜಮೀನ್ಕ. ಶಿವು ಚಿಚ್ಚಪ್ಪನ್ಕ, ರುದ್ರ ಚಿಚ್ಚಪ್ಪನ್ಕ ಎಷ್ಟೆಷ್ಟು ಹೋಗ್ತದ ಅವ್ರಿಗೆ ಪಾಲು ಕೊಟ್ಬಿಟ್ರೆ ನಮಗೂ ಒಂದಷ್ಟು ಉಳ್ಕೊಂತದಲ್ಲ.
ಸರಪ್ಪ, ನಿನ್ನ ಇಷ್ಟನಪ್ಪ, ಅದೇನು ಮಾಡ್ತೀಯೋ ಮಾಡಪ್ಪ. ನಾನು ಮಾತ್ರ ಏನೋ ತೋಟದಾಗ ಬೆಳಗ್ಲಿಕ್ಸಕ್ಕೆ ನಂಗೆ ಶಕ್ತಿ ಇಲ್ಲಪ್ಪ.
ನಾನು ಅನ್ಕೊಂಡಿರೋದು ಹಿಂಗೆ, ಸರಸ್ವತಿ ಅತ್ತೆ ಒಪ್ಪಿದ್ರು ಅದಕ್ಕೂ ಗೋಡಂಬಿನೇ ಹಾಕ್ಬಿಟ್ಟು ನೀರಿನ ವ್ಯವಸ್ಥೆ ಮಾಡಿಬಿಡೋಣ. ನಾವು ಅಪ್ಪನ್ಕನು ದೊಡ್ಡಪ್ಪನ್ಕ ಒಂದು 30 ಕುರಿ ತಕ್ಕೊಟ್ರೆ ಅವ್ರು ಬೆಳಗ್ಗೆಯಿಂದ ಸಾಯಂಕಾಲ ಮೇಯ್ಸ್ಕೊಂಬರ್ಲಿ. ತೋಟದಾಗ ಬೆಳೆ ಹೋಯ್ತು, ಕರೆಂಟ್ ಇಲ್ಲ, ಕರೆಂಟ್ ಬರಿಲ್ಲ, ಟೈಮ್ ಸರಿಯಾಗಿ ನೀರು ಬಿಡೋಕ್ಕಾಗಲ್ಲ, ಅವೆಲ್ಲ ಏನು ಬೇಡ ಚಿಂತೆ. ಆರಾಮಾಗಿ ಕುರಿ ಮೇಯ್ಸ್ಕೊಂಬಂದು ಅವ್ರ ಪಾಡ್ಕ ಅವ್ರ ಮನೆಗೆ ಇತ್ಕೊಂಡ್ಲಿ. ಏನಂತೀಯಣ್ಣ?
ಆಗ್ಬೋದಪ್ಪ, ಆಗ್ಬೋದು ಆಗ್ಬೋದು. ಗೋಡಂಬಿಂದ ಲಾಸೇನಿಲ್ಲಪ್ಪ, ಲಾಸೇನಿಲ್ಲ. ಇವಾಗ ಹಾಕಿರೋದಕ್ಕೆ ಬರ್ತದಲ್ಲ ವರ್ಷದ ಬೆಳೆ, ಪರವಾಗಿಲ್ಲ.
ನಾನು ತೋಟದಾಗ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲಣ್ಣ. ಬೆಳೆ ಒಂದೊಂದ್ಸತಿ ಆತೈತೆ, ಒಂದೊಂದ್ಸತಿ ಕೈ ಕೊಡ್ತದೆ. ಅದಕ್ಕೆ ಬಂಡವಾಳ ಹಾಕಿ ಬೆಳೆ ಕೈಗೆ ಬರಿಲ್ಲ ಅಂತಂದರೆ ನನಗೂ ಮನ್ಸಿಗೆ ಬೇಜಾರಾತೈತೆ. ನಾನು ತಹಸೀಲ್ದಾರ್ ಎಕ್ಸಾಮ್ ಬರೆದು ನಾನು ಕೆಲ್ಸಕ್ಕೆ ಸೇರ್ಕೊಂಬಿಡ್ತೀನಣ್ಣ.
ಸರಿನಪ್ಪ, ಹಂಗೆ ಮಾಡು, ಹಂಗೆ ಮಾಡು. ನೀನು ತೋಟದಾಗ ಕೆಲಸ ಮಾಡು ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ನೋಡಿ ಯಾರೂ ಮಾಡಲ್ಲ. ಆ ನಾಗಪ್ಪನವನೇ ನಮ್ಕ. ನಿನ್ನ ಪರೀಕ್ಷೆ ಬರೆಯಪ್ಪ, ಬರೀ ನೀನು. ನಿಮ್ಮ ನಿಮ್ಮ ಕೆಲಸಗಳು ನೀವು ನೋಡ್ಕೊಳ್ರಿ. ಇನ್ನೇನು ತಾಪತ್ರಯ ಇಲ್ಲ ನಮ್ಕ. ಚೈತನ್ಯ ಮದುವೆ ಆಯಿತು, ಸ್ನೇಹ ಮದುವೆ ಆಯಿತು, ಇನ್ನು ಜಾನು ಒಬ್ಳವಳೆ, ಅವಳಿಗೇನೋ ಒಂದು ವ್ಯವಸ್ಥೆ ಮಾಡೋಣ. ಇನ್ನು ರುದ್ರನ ಮಗಳು, ಅದಿನ್ನ ಎಳೆ ಕಂದನು. ನಿಮ್ಮ ನಿಮ್ಮ ಕೆಲ್ಸಗಳು ನೀವು ಮಾಡ್ಕೊಳ್ರಿ. ಇನ್ನು ಮನೆ ಕಡೆ ಏನೂ ಟೆನ್ಷನ್ ಇಲ್ಲ ನಮ್ಗೆ. ಇವ್ರಿಗೆ ಮದುವೆ ಮಾಡಬೇಕು, ಆ ಹೆಣ್ಣು ನೋಡಬೇಕು, ಗಂಡು ನೋಡಬೇಕು, ಏನಿಲ್ಲ. ಆದಿಶಂಕರ್ಗೆ ಒಂದು ಮದುವೆ ಮಾಡಿಬಿಟ್ರೆ ನನಗೆ ಸಮಾಧಾನನಪ್ಪ. ಇವರಿಬ್ಬರು ಅಡುಗೆ ಮಾಡಿಕ್ತೀನಿ ಅಂತ ಓದಿಬ್ರು ಹೆಂಗಸ್ರು ಓಡ್ ಬಂದ್ಬಿಟ್ರಲ್ಲ, ಆ ಮಗು ಊಟಕ್ಕೆ ಏನು ಮಾಡ್ಕೊಂಡು ಎತ್ ಮಾಡ್ಕೊಂಡು, ಹಾಂ, ಏನೂ ತಿಳಿತಾ ಇಲ್ಲೇ.
ಇಲ್ಲಣ್ಣ, ಇವಾಗ ನಿಂಗೆ ಅಷ್ಟು ಮೇಲಾದ್ಮೇಲೆ ಬೆಂಗಳೂರು ಹೆಡ್ ಆಫೀಸ್ಗೆ ಹೋಗ್ಬಿಟ್ಟು ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಕೊಟ್ಬಿಟ್ಟು ಅವ್ರ ಕೈಯೋ ಕಾಲೋ ಹಿಡಿದು ಈ ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೊಂಬಿಡೋಣ ಇರೋಣ, ಮಾಡಿಸ್ಕೊಂಬಿಡೋಣ. ಆಮೇಲೆ ಏನು ತೊಂದರೆ ಇರಲ್ಲ. ಏನು ನೋಡಿ ಮದುವೆ ಮಾಡಿದ್ರೆ ಆಯಿತು. ಮದುವೆ ಮಾಡ್ಬೇಕಣ್ಣ, ಪಾಪ ಅವನ್ಕ ಊಟಕ್ಕೆ ಏನಣ್ಣ ಮಾಡೋದು?
ಅಲ್ಲಪ್ಪ, ದೊಡ್ಡವನ್ ನೀನು ಇತ್ಕೊಂಡು ಅವನ್ಕ ಮದುವೆ ಮಾಡೋಕ್ಕತ್ತದ? ಫಸ್ಟು ನೀನು ಮದುವೆ ಆಗಬೇಕು, ಆಮೇಲೆ ಅವನ ಮದುವೆ.
ಏ ಇವಾಗ ನನಗೆ ಅರ್ಜೆಂಟ್ ಏನಿಲ್ಲ, ಫಸ್ಟು ನನ್ನ ಕೆಲಸ ಆಗಲಿ, ನನ್ನ ಕೆಲಸದ ಮುಖ್ಯ ಆಯಿತಾ?
ಲಪ ಲಪ.
ಓ ಬಮ್ಮ.
ಲಪ, ನಾನು ನಿನ್ನ ಹತ್ರ ಏನೋ ಮಾತಾಡ್ಕ ಬಂದಿನ.
ಎಲ್ಲಮ್ಮ ನಿಮ್ಮ ಅಮ್ಮನು ನಿಮ್ಮ ಸರೋಜ ಜೊತೆಗೆ ಬಂದರೆ?
ಬಡಿಲ್ಲ ಅವಳು, ಇನ್ನ ಅಲ್ಲೇ ಬಿದ್ದಾಳೆ. ಹ್ಞೂ, ಅಲ್ಲೇ ಬಿದ್ದಾಳೆ ಅವಳು. ಬಿಡಿರ ಬಿತ್ತಿಟ್ಟಿದ್ದಾಳೆ ಬಿಡುವ, ನಿಧಾನವಾಗಿ ಬಲ್ಲಿ. ನಿನ್ನ ಹತ್ರ ಏನೋ ತೇಲಕ್ಕಂತ ಬಂದಿನಲ್ಲಪ್ಪ, ನೀನು ಆದಳ ಅನ್ನಿಡೆ ನಾನು ಅಚ್ಚೆ ಇನ್ನ.
ಏನಮ್ಮ, ಏನು ಕೇಳುವ?
ನೋಡಲ್ಲಪ್ಪ, ಇರೋದೆಲ್ಲ ಹೇಳ್ಬಿಡ್ತೀನಿ ನಾನು ಆತ. ನಗುಕ ತಾಡುನೇನ ನಮಗ್ ಕೊಡಕ ಇತ್ತ ಇಲ್ಲ.
ಏನು ಹೇಳ್ತಾ ಇದೆಯಮ್ಮ?
ದೇವರಾಣೆಗೂ ತಾನೇ ಇಲ್ಲಲ್ಲಪ್ಪ. ನಗುಕ ತಾಡು ನೆನ ನಾಮು ಕೊರಕ ಇತ್ತನೇ ಇಲ್ಲ. ಅಂದಂತ ಹೇಳಿ ನೀನು ಬೆದಾಡು ಮಕ್ಕಳ ಹತ್ತುತ್ತ ಇಲ್ಲ ಆತಳಪ್ಪ.
ಅಲ್ಲಮ್ಮ, ಅವರಿಬ್ಬರು ಗಂಡ ಹೆಂಡತಿ ಅಂತ ನಾವು ಆ ಊಟದಾಗೆ ಹೆಸ್ರಿಕೊಂಬಿಟ್ಟಿದ್ರಲ್ಲಮ್ಮ, ಇವಾಗ ಆಗಲ್ಲ ಅಂತಂದರೆ ಅದೆಂಗಮ್ಮ?
ನಾನು ಹೇಳ್ತೆತ್ತ ಮಾರಲ್ಲಪ್ಪ ನೀನು.
ಹ್ಞೂ, ಅದೇನು ಹೇಳಮ್ಮ.
ನಾನು ನೀನು ನಾವು ತಾಡುಣ್ಯ ಇತ್ತದಣ ನಾದಪ್ಪನ ದೇತಾಣಕ ಹೋಗಿ ಕಾಡುಣ್ಯಾಕ ನಾವು ತಾಲಿ ತತ್ಬಿಳ್ಳಿ ಆತ.
ಅದೆಂಗಾಗ್ತದಮ್ಮ? ಏನು ಕದ್ದು ಮುಚ್ಚಿ ಮದುವೆ ಮಾಡೋಕ್ಕಾಗ್ತದ? ಕದ್ದು ಮುಚ್ಚಿ ಮದುವೆ ಮಾಡೋಂಥ ಪರಿಸ್ಥಿತಿ ಏನು ಬಂದೈತೆ ನಮ್ಗೆ? ರಾಜಾರೋಷವಾಗಿ ಮಾಡೋಣ. ನಾನು ಒಪ್ಪಲ್ಲಮ್ಮ, ನಾನು ಒಪ್ಪೋದೇ ಇಲ್ಲ ಇದಕ್ಕೆ. ಹ್ಞೂ, ಇರೋದು ಒಬ್ಬ ಮೊಮ್ಮಗಳು, ಅವಳಿಗೆ ಮದುವೆ ಮಾಡಿಲ್ಲ ಗ್ರ್ಯಾಂಡಾಗಿ ಅಂತಂದರೆ ಅದೆಂಗೆ? ಹಾಂ, ಚೈತನ್ಯಕ್ಕೆ ಹಂಗೆಲ್ಲ ಮದುವೆ ಮಾಡಿ ಇವಾಗ ಕಾರುಣ್ಯಕ್ಕೆ ಮದುವೆ ಮಾಡಿಲ್ಲ ಅಂತಂದರೆ ಹೆಂಗಮ್ಮ? ಅದು ಮಗಳು ಮಗಳು ಇದಂತೇನ ಹೇಳ್ತಾ ಇದೀಯ ನೀನು?
ಲಪ್ಪ, ಆ ನಗು ಒಪ್ಪಳಲ್ಲಪ್ಪ, ಒಪ್ಪಳ ಅವನು, ಅವ್ನು ತಿಳಿಯಿಲ್ಲಲ್ಲಪ್ಪ.
ನಿಮ್ಗೆ ಆ ಕತೆ ಬೇಕಾಗಿಲ್ಲ. ರಘುನ ಒಪ್ಸೋ ಜವಾಬ್ದಾರಿ ನಂದು. ಹೋಗಿ ಮನೆಗೆ ಹೋಗಿದ ತಕ್ಷಣ ರಘುನ ಕಳಿಸು. ರಘು ಹತ್ರ ನಾನು ಮಾತಾಡಬೇಕು.
ತಡುವತ್ತು ಗುರು. ನೀನು ಹೇಳೋದು ನೋಡಿರೆ ತಡಿವತ್ತು. ಅವನು ಒಪ್ಪದಂದೆ ನಾನು ಮದುವೆ ಮಾರಂಗೆ.
ಇವಾಗ ಯಾಕ ರಘು ಕಾರುಣ್ಯನ ರಾಮು ಕೊಡಲ್ಲ ಅಂತ ಇರೋದು ಕಾರಣ ಏನು?
ಇಡಿಂದ ಇಲ್ಲ ಇಡಿಂದ ಇಲ್ಲ ಮದುವೆ ಮಗಂದ್ರೆ ತೆಳಗಿರೋ ಮಕ್ಕಳು ಉತ್ತಾಳಂತೆ, ಕೈ ತುಂತು ತಾಲ್ ತುಂತು ಬಾಯ್ ತುಂತು ಅಂತ ಮಕ್ಕಳು ಉಂಟು ತಡಂತೆ.
ಹ್ಞೂ, ಸರಿ ಸರಿ ಸರಿ. ಹ್ಞೂ, ನಿಜನೇ, ನಾನು ಕೇಳಿದ್ದೀನಮ್ಮ. ಅಲ್ಲೆಲ್ಲ ಸಂಬಂಧಿಕರಾಗೆ ಮದುವೆಗಳಾದರೆ ಹಿಂಗೆ ಕೈ ಕಾಲು ಇಲ್ದವರು ಅಂತ ಮಕ್ಕಳು ಹುಡ್ತಾರೆ ಅಂತಾರೆ. ನಿಜನೇ, ನಾನು ಕೇಳಿದ್ದೀನಿ. ಹಂಗೆ ಏನೂ ಆಗಲ್ಲ, ಹಂಗೆ ಏನೂ ಆಗಲ್ಲ, ಹಂಗೇನೂ ಆಗಲ್ಲ. ನನ್ನ ಪಾಲಕ್ ನಾಗಪ್ಪನವನೇ, ಆ ಥರ ಏನೂ ತೊಂದರೆ ಆಗಲ್ಲ. ನೀನು ಮನೆಗೆ ಹೋಗಿ ರಘುನ ಕಳಿಸ್ಕೊಡು. ರಘು ಹತ್ರ ನಾನು ಮಾತಾಡ್ತೀನಿ. ಯಾಕಂತಂದರೆ ದಿನಗಳು ತಳ್ಳಕ್ಕಾಗಲ್ಲ. ಆದಿಶಂಕರನ್ಕ ಮದುವೆ ಮಾಡಬೇಕು, ಅವನ್ಗ ಊಟ ಇಲ್ಲ. ಹೊರಗಡೆ ಹೋಗಿ ದುರ್ಕೊಂಬ ಗಂಡಸ್ಕ ಊಟ ಇಲ್ಲ ಮನೆಗ ಅಂತಂದರೆ ಕಷ್ಟ ಆಗ್ತದೆ, ಆಯಿತಾ? ಇವ್ರು ಹೆಂಗಸರು ಇಬ್ರು ಓದ್ತೀನಿ ಅಂತ ಹೇಳ್ದವು, ಇವು ಪಾಸ್ಕುಲ ಹೂ ಅಲ್ಲೇ ಇರ್ದಿರ ನಾನು ಹಿಂದ್ಗಡೆ ಓಡ್ ಬಂದವ್ರೆ. ಹ್ಞೂ, ಆ ಮಗು ಊಟ ಬೇಡ. ಅವ್ನು ಇವಾಗ ಇಷ್ಟು ದಿನದಿಂದ ನಮ್ಮ ಜೊತೆಗೆ ಇದ್ದು ಇದ್ದು ಇವಾಗ ಅಲ್ಲೋಗಿ ಅವ್ನು ದುಡಿತಾ ಇದ್ರೆ ಒಂಟಿ ಅನಿಸ್ತದೆ. ಅವನ ಮನ್ಸ್ಗೂ ಬೇಜಾರಾಗ್ತದೆ. ಅವ್ನು ಮಾಡ್ತಾ ಇರೋದು ಪೊಲೀಸ್ ಕೆಲಸ, ಆ ಕೆಲ್ಸಕ್ಕೆ ಧೈರ್ಯ ಬೇಕು. ಹಿಂಗೆಲ್ಲ ಅವ್ನು ಒಂಟಿ ಅನ್ಸ್ಬಿಟ್ರೆ ಅವ್ನ ಧೈರ್ಯ ಎಲ್ಲಿಂದ ಬರ್ತದೆ? ಹಾಂ, ಮನೆಗೆ ಯಾರಾನ ಒಬ್ರು ಇದ್ರೆ ತಾನೇ ಅವನಿಗೂ ಧೈರ್ಯ ಅನ್ನೋದು ಬರೋದು. ಅವ್ನಿಗೆ ಫಸ್ಟು ನಾವು ಮದುವೆ ಮಾಡಬೇಕು. ನೀನು ಹೋಗಿ ರಘುನ ಕಳಿಸ್ಕೊಡು, ಕಳಿಸ್ಕೊಡು ರಘುನ. ನಾನು ರಘು ಹತ್ರ ಮಾತಾಡ್ತೀನಿ.
ಅಯ್ಯೋಳಪ್ಪ, ನನ್ನ ಮಾತು ಹೇಳಲ್ಲಪ್ಪ ನೀನು. ಮದುವೆ ಮಾಬುರನ ನಾವು ಮಾಬುರನ ಆತ. ತಾಡುಣ್ಯ ನಮ್ಮನೆಗೆ ಇಲ್ಲೇ, ನಾವು ನಿಮ್ಮನೆಗೆ ಇಲ್ಲೇ. ಯಾರಕ್ಕೂ ಹೇಳೋದೇ ಬೇಡ ಮದುವೆ ಆಗಿರೋದು ಆತ.
ಕದ್ದು ಮುಚ್ಚಿ ಮದುವೆ ಮಾಡೋಂಥದ್ದೇನಮ್ಮ ನೀನು ಹೇಳೋದು? ನನಗೇನು ಅರ್ಥನೇ ಆಗ್ತಾ ಇಲ್ಲ. ಕದ್ದು ಮುಚ್ಚಿ ಮದುವೆ ಮಾಡೋಂಥ ಪರಿಸ್ಥಿತಿ ಏನು ನಮ್ಗ?
ರಘುನ ಕಳಿಸು, ನಾನು ಮಾತಾಡ್ತೀನಿ.
ಅಣ್ಣ, ಆಪ್ರೇಷನ್ ಆಗುತ್ತೆ, ಸ್ವಲ್ಪ ಟೆನ್ಷನ್ ಮಾಡ್ಕೊಂಬೇಡ, ನೀನು ನಿಧಾನವಾಗಿ ಮಾತಾಡೋಣ. ಅತ್ತೆ ಕಳಿಸ್ತಾಳೆ ರಘುಮಾಮನ, ರಘುಮಾಮನ ಹತ್ರ ನೀನು ಮಾತಾಡಿಯಾ?
ನೀನು ಫಸ್ಟ್ ಹೋಗಿ, ಇಲ್ಲ ರಘು ಜೊತೆಗೆ ನೀನನ್ನ ಬಾ, ಇಲ್ಲ ರಘು ನನ್ನ ಕಳಿಸು, ಆಯಿತಾ?
ಹ್ಞೂ, ತಡಿಲಪ್ಪ, ಆತು. ನನ್ನ ಮಾತು ತೇಳಲಪ್ಪ.
ಬೇಕಾಗಿಲ್ಲ, ಬೇಕಾಗಿಲ್ಲ. ನಾನು ಮಗಳ್ಗ ನಾನು ಜೋರಾಗಿ ಮದುವೆ ಮಾಡಬೇಕು. ಅದು ನಮ್ಮ ಮನೆಗೆ ಬರೋ ಮಗುವು, ಆಯಿತಾ? ಸ್ನೇಹ ಏನೋ ಅವಳ ಹಣೆ ಬರ ಇತ್ತು, ಆಗೋಯ್ತು. ಅವಳೇ ಜೀವನ ಹುಡ್ಕೊಂಡು ಹೋದ್ಲು. ಅದನ್ನು ಬಿಟ್ಟಾಕ ಅದು ಲೆಕ್ಕಕ್ಕೆ ಬೇಕಾಗಿಲ್ಲ. ಇನ್ನು ಮುಂದೆ ಆಗೋ ಮದುವೆಗಳೆಲ್ಲ ಮುಂಚಿತವಾಗಿ ಶಾಸ್ತ್ರೋಕ್ತವಾಗಿ ಆಗಬೇಕು. ಅದೇ ನನಗೆ ಬೇಕಾಗಿರೋದು. ಹ್ಞೂ.
ತಡಿಲಪ್ಪ.
ರಘುನ ಕಳ್ಸಮ್ಮ, ರಘುನ ಕಳ್ಸಮ್ಮ.
ಹ್ಞೂ.
ನೋಡಪ್ಪ, ನಿಮ್ಮತ್ತೆ ಏನು ಹೇಳನ್ ಹೇಳು. ಮಗುನಂತ ಬುದ್ಧಿನಪ್ಪ ನಿಮ್ಮ ಅತ್ತೆಕ.
ಮುಂದುವರಿಯುವುದು.